ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರುತ್ತೆ. ಏನಪ್ಪ ಮಾಹಿತಿ ಇದೆ ಅಂದರೆ, ಸರ್ಕಾರ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿತ್ತು ಅಲ್ವಾ? ಅಂದರೆ ಇದೇ ತಿಂಗಳು 31ನೇ ತಾರೀಕುವರೆಗೂ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಇದರಿಂದಾಗಿ ಎಲ್ಲರೂ ಸಹ ಈ ಒಂದು ಬೆಂಗಳೂರು ಒನ್ ಆಗಿರ್ಬೋದು, ಗ್ರಾಮ ಒನ್ಗಳಲ್ಲಿ ಇವಾಗ ಜನದಟ್ಟಣೆ ಜಾಸ್ತಿ ಆಗಿರೋ ಕಾರಣದಿಂದಾಗಿ, ಸರ್ವರ್ ಪ್ರಾಬ್ಲಮಿಂದಾಗಿ ಬೆಳಗ್ಗೆ 5 ಗಂಟೆಯಿಂದಲೇ ಜನಗಳು ಹೋಗಿ ಅಲ್ಲಿ ನಿಂತ್ಕೊಂಡು ಕ್ಯೂ ಅಲ್ಲಿ ನಿಂತು ಅವ್ರಿಗೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅಂದರೆ ಗ್ರಾಮವನ್ನು ಆಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಲ್ಲಿರುವಂಥ ಸಿಬ್ಬಂದಿಗಳಿಗೂ ಸಹ ತುಂಬ ತೊಂದರೆ ಆಗ್ತಿದೆ. ಹಾಗೆ ಜನಗಳಿಗೂ ಸಹ ಇದು ತುಂಬ ಕಷ್ಟ ಆಗಿ, ಅಂದರೆ ಬೆಳಗ್ಗೆನೇ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಅದನ್ನು ಸರಿ ಮಾಡಿಸ್ಕೊಳ್ಳೋದಕ್ಕೋಸ್ಕರ ತುಂಬಾ ಕಷ್ಟಪಡ್ತಿದ್ದಾರೆ. ಇದರಿಂದ ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ಇವಾಗ ತಿದ್ದುಪಡಿನ ಜನವರಿ 31ನೇ ತಾರೀಕುವರೆಗೂ ಅವರು ಟೈಮ್ ಕೊಟ್ಟಿದ್ರಲ್ವ, ಇವಾಗ ಅದನ್ನು ಒಂದು ಸ್ವಲ್ಪ ದಿವಸ ಅಂದರೆ ವಿಸ್ತರಣೆ ಮಾಡಿದ್ದಾರೆ. ಅಂದರೆ ಡೇಟ್ ಅಂತ ಕೊಟ್ಟಿಲ್ಲ, ಕರೆಕ್ಟ್ ಇಷ್ಟೇ ದಿವಸಕ್ಕೆ ಇರುತ್ತೆ ಅಂತ ಕೊಟ್ಟಿಲ್ಲ, ಆದರೆ ಒಂದಷ್ಟು ಚೇಂಜಸನ್ನು ಮಾಡಿದ್ದಾರೆ. ಸೊ ಅದು ಏನು ಚೇಂಜಸ್ ಆಗಿದೆ, ಯಾವಾಗ ಹೋಗಿ ನೀವು ಬದಲಾವಣೆನ ಮಾಡಿಸ್ಕೋಬೋದು, ಅಂದರೆ ತಿದ್ದುಪಡಿನ ಮಾಡಿಸ್ಕೋಬೋದು ಅನ್ನೋ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಏನಪ್ಪ ಇದು ತಿದ್ದುಪಡಿಯ ಗೊಂದಲ ಅಂತ ನೀವು ಕೇಳೋದಾದರೆ, ಸರ್ಕಾರ 31ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದರಿಂದ ಭಾಳಷ್ಟು ಜನ ಈ ಒಂದು ರಾಜಾಜಿನಗರ ಒಂದು ಗ್ರಾಮವನ್ನಾಗಿರ್ಬೋದು ಅಲ್ಲಿ ಹೋಗಿ ಕ್ಯೂ ಅಲ್ಲಿ ನಿಂತು ಅಲ್ಲಿ ಅದೊಂದೇ ಜಾಗದಲ್ಲಿ ಈ ರೀತಿಯ ಒಂದು ತಿದ್ದುಪಡಿ ಅವಕಾಶಕ್ಕೆ ಕೊಟ್ಟಿದ್ದಾರೆ ಅಂತ ಎಲ್ಲರೂ ಅಲ್ಲೇ ಹೋಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕ್ಯೂ ನಿಂತು ಅಲ್ಲಿರೋ ಸಿಬ್ಬಂದಿವರೆಗೂ ತುಂಬ ಕಷ್ಟ ಆಗಿ ಜನಗಳಿಗೂ ಕೂಡ ತುಂಬ ಕಷ್ಟ ಆಗಿದೆ. ಇದನ್ನೆಲ್ಲ ಗಮನಿಸಿದ ಆಹಾರ ಇಲಾಖೆ ಇವಾಗ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅದು ಒಂದು ಸ್ಪಷ್ಟನೆ ಅಂತ ನೋಡೋದಾದರೆ, ನಾವು 31ನೇ ತಾರೀಕುವರೆಗೂ, ಜನವರಿ 31ನೇ ತಾರೀಕು ಏನು ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ, ಇನ್ಮೇಲಿಂದ ಆ ರೀತಿ ಇರೋದಿಲ್ಲ, ಇದು ಮುಂದುವರಿಯುತ್ತೆ, ಇನ್ನೂ ಕೆಲವು ದಿನಗಳ ಕಾಲ ಮುಂದುವರಿಯುತ್ತೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಹೇಗಪ್ಪ ಈ ಒಂದು ತಿದ್ದುಪಡಿನ ಚೇಂಜ್ ಮಾಡಿಸ್ಕೋಬೋದು ಅಂದರೆ, ಫೆಬ್ರವರಿ ತಿಂಗಳ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ನೀವು ತಿದ್ದುಪಡಿನ ಮಾಡಿಸ್ಕೋಬೋದು. ಹಾಗೆ ಅದೇ ತಿಂಗಳ ಕೊನೆಯಲ್ಲಿ, ಅಂದರೆ ತಿಂಗಳ ಮೊದಲನೇ ವಾರದಲ್ಲಿ ಹಾಗೂ ತಿಂಗಳ ಕೊನೆಯ ವಾರದಲ್ಲಿ ನಿಮಗೆ ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ಸೊ ಯಾರು ಜನರು ಆತಂಕಕ್ಕೆ ಒಳಗಾಗೋದು ಬೇಡ. ಮತ್ತು ಈ ರೀತಿಯ ಒಂದು ಸ್ಟಾಪ್ ಆಗೋಗುತ್ತೆ ತಿದ್ದುಪಡಿ ಅಂತ ಎಲ್ಲ ಯಾವುದೇ ಒಂದು ರೂಲ್ಸ್ ಇಲ್ಲ, ನಾವಿನ್ನೂ ಅವಕಾಶವನ್ನು ಮಾಡಿಕೊಡ್ತೀವಿ ಅನ್ನೋ ಒಂದು ಮಾಹಿತಿನ ಇವಾಗ ಆಹಾರ ಇಲಾಖೆ ಕೊಟ್ಟಿದೆ.
ಸೊ ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇರ್ತೀರಾ, ನಿಮ್ಗೆ ಇವಾಗ ಅರ್ಥ ಆಗಿದೆ ಅನಿಸುತ್ತೆ. ತಿದ್ದುಪಡಿಗೆ ಇವಾಗ ವಿಸ್ತರಣೆನ ಮಾಡಿರೋದ್ರಿಂದ ಯಾವುದೇ ಒಂದು ಗೊಂದಲ ಇಲ್ದಿರ ನೀವು ಹೋಗಿ ಬದಲಾವಣೆ ಮಾಡಿಸ್ಕೋಬೋದಾಗಿದೆ. ಹಾಗೆ ರಾಜಾಜಿನಗರದಲ್ಲಿ ಮಾತ್ರ ಮಾಡಿಸ್ಕೋಬೇಕು ಅನ್ನೋ ಒಂದು ನ್ಯೂಸ್ಗಳು ವೈರಲ್ ಆಗಿತ್ತಲ್ವ, ಅದು ಕೂಡ ಇನ್ಮೇಲಿಂದ ಎಲ್ಲ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ನಿಮ್ಮ ನಿಮ್ಮ ಏರಿಯಾಗಳಲ್ಲೇ ಮಾಡ್ಕೋಬೋದು ಅಂತ ಸರ್ಕಾರ ಈಗ ತಿಳಿಸ್ಕೊಟ್ಟಿದೆ. ಇವಾಗ ಏನಾದರೂ ನೀವೇನಾದರೂ ಒಂದಷ್ಟು ತಿದ್ದುಪಡಿನ ಏನಾದರೂ ಮಾಡಿಸ್ಕೊಂಡಿದ್ರೆ ನಿಮ್ಮ ಒಂದು ಏರಿಯಾ ಹಾಗೂ ಯಾವ ರೀತಿ ಒಂದು ತಿದ್ದುಪಡಿಯನ್ನು ಮಾಡಿಸ್ಕೊಂಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತು ಈ ಒಂದು ಮಾಹಿತಿನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಒಂದು ಗೊಂದಲದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ ಅವರಿಗೆಲ್ಲ ಮಾಹಿತಿನ, ಇನ್ಫಾರ್ಮೇಷನ್ ಅವರಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಒಂದು ನಿಮ್ಮಿಂದ ಒಂದು ಹೆಲ್ಪ್ ಆಗೋ ರೀತಿ ಆಗುತ್ತೆ. ಇದಿಷ್ಟು ಇವಾಗ ರೇಷನ್ ಕಾರ್ಡ್ನ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಲೇಟೆಸ್ಟಾಗಿ ಬಂದಿರುವಂಥ ಒಂದು ಮಾಹಿತಿ. ಇದೇ ರೀತಿಯಾದಂತಹ ಗೃಹಲಕ್ಷ್ಮಿ, ಅನ್ನಭಾಗ್ಯ, ರೇಷನ್ ಕಾರ್ಡ್ ಹಾಗೆ ಯಾವುದಾದರೂ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ನು ನಿಮಗೆ ಗೊತ್ತಾಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ಹೊಸ ಡೈಲಿ ಅಪ್ಡೇಟ್ಸ್ಗಳನ್ನ ಪಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.